ನಮಸ್ಕಾರ, ನಾನು ಬಸವ ಅಕಾಡೆಮಿ ಸ್ಟೂಡೆಂಟು. ಎಲ್ಲರಿಗೂ ನಮಸ್ಕಾರ. ನಿಮ್ಮ ಹೆಸರಿನಲ್ಲಿ?
ಪ್ರಕಾಶ್ ಸರ್.
ನಿಮಗೇನಾಗಿತ್ತು?
ಈ ಸ್ಟೋನ್ ಆಗಿತ್ತು.
ಯಾ- ಎಷ್ಟು ವರ್ಷದಿಂದ ಇತ್ತು ಸ್ಟೋನು?
ಸ್ಟೋನು ತ್ರೀ ಇಯರ್ಸ್ ಬ್ಯಾಕ್ ಒಂದು ಸರಿ ಬಂದಿತ್ತು.
ಮೂರು ವರ್ಷ ಹಿಂದ್ಗಡೆ ಇತ್ತು.
ಮತ್ತೆ ಮೂರು ವರ್ಷ ಹಿಂದೆ ಇತ್ತು.
ಹಾಸ್ಪಿಟಲ್ ತೋರಿಸಿದ್ರ ಅವಾಗ?
ಹೌದು.
ಎಷ್ಟು ಖರ್ಚು ಮಾಡ್ತಾ ಆಯ್ತು ಅವಾಗ?
ಅವಾಗ ಹದಿನೈದರಿಂದ ಹದಿನಾರು.
ಮತ್ತೆ ಇವಾಗ ಸ್ಟೋನ್ ಬಂದಿತ್ತಾ?
ಮತ್ತೆ ಬಂದಿತ್ತು ಸರ್.
ಇವಾಗ ಎಷ್ಟು ಖರ್ಚಾಯಿತು?
ಇವಾಗ ಒಂದು ಸಿಕ್ಸ್ ತೌಸಂಡ್ ಆಯಿತು.
ಸಿಕ್ಸ್ ತೌಸಂಡ್ ಆಯ್ತಾ ಸರ್? ನಾನು ಇವರಿಗೆ ಕೆ ಟೆನ್ ಪ್ರೆಸ್ ಮಾಡಿದ್ದೀನಿ ವಾರಕ್ಕೆ ಎರಡು ಸಲ. ಆಮೇಲೆ ಅದು ಸ್ಟೋನ್ ಚಿಕ್ಕದಾಗಿತ್ತು. ಆಮೇಲೆ ಇನ್ನೊಂದ್ಸಲಿಗೆ ಕೆ ಟೆನ್ ಪ್ರೆಸ್ ಮಾಡಿ ಅವತ್ತೇ ಸ್ಟಮಕ್ ತರ್ಟಿ ಸಿಕ್ಸ್ ಪ್ರೆಸ್ ಮಾಡಿದ್ದೀನಿ. ಆಮೇಲೆ ಇಲ್ಲಿ ಫೋರ್ ಇಲ್ಲಿ ಫೋರ್ ಹಾಕಿದ್ದೆ ಅವರಿಗೆ. ಆಮೇಲೆ ಕಿಡ್ನಿ ರಿಫ್ಲೆಕ್ಸ್ಗೆ ಗ್ರೀನ್ ಕಲರ್ ಹಾಕಿಸಿದೆ. ಇಲ್ಲಿ ಗ್ರೀನ್ ಕಲರ್ ಫೋರ್, ಇಲ್ಲಿ ಕಿಡ್ನಿ ಡಾಟ್ ಹಾಕಿದೆ. ಕಿಡ್ನಿ ಸ್ಟೋನ್ ರಿಮೂವ್ ಆಗಿದೆ ಸರ್. ಆರಾಮಾಗಿದೆ ಇವಾಗೆಲ್ಲ?
ಹಾಂ, ಇವಾಗ ಆರಾಮ.
ಚೆನ್ನಾಗಾಯ್ತಾ? ಏನು ಖರ್ಚೇನಾಯ್ತು ಜಾಸ್ತಿ?
ಏನಿಲ್ಲ.
ಏನಾಗಿಲ್ಲ.
ಏನಿಲ್ಲ.
Okay, thanks.
ಹಾಂ.